ಟ್ರೈನಲ್ಲಿ ತಪ್ಪದೆ ನೀವು ಟಿಕೆಟ್ ತಗೊಳ್ಳಿ, ನೀವು ಫೈನ್ ಕಟ್ಟೋದನ್ನ ತಪ್ಪಿಸ್ಕೊಳ್ಳಿ ಅಂತ ತಮ್ಮಲ್ಲಿ ಕೇಳಕ್ಕಾಗ್ತೀನಿ. ಇಲ್ಲಿ ನೋಡ್ರಿ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಟಿ ಟಿ ಎಲ್ಲ ಟಿಕೆಟ್ ಚೆಕ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ನೋಡಿ, ನೀವು ಅಂದ್ಕೊಂಡಿರ್ಬೋದು ಬಿಡು ಟಿ ಟಿ ಏನು ಬರಲ್ಲ, ಅವ್ರು ಬಂದ ನೋಡ್ಕೊಳ್ಳೋಣ, ಏನು ಫೈನ್ ತಾನೇ ಕಟ್ಟೋಣ ಅಂತ ಅಂದ್ಕೊತೀರ. ಆದರೆ ಒಂದು ಸರಿ ಏನಾದರೂ ತಗ್ಲಕ್ಕಂಡ್ರೆ, ನೀವು ಟಿಕೆಟ್ ತೆಗೆದುಕೊಳ್ದೆ ತುಮಕೂರಲ್ಲಿ ಏನಾದರೂ ಟ್ರೈನ್ ಹತ್ತಿದ್ರೆ ಆ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಏನಿರುತ್ತೋ ಅಲ್ಲಿಂದಲೇ ನಿಮಗೆ ಫೈನ್ ಜಡ್ದು ಬಿಡ್ತಾರೆ. ಅದಕ್ಕೆ ಹೇಳ್ತೀನಿ ಕೇಳಿ, ನನಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ. ಏನಂದರೆ, ನಾನು ತುಮಕೂರಿಂದ ದಾವಣಗೆರೆಗೆ ಹೋಗ್ಬೇಕಾಗಿತ್ತು. ನಾನು ಯು ಟಿ ಎಸ್ ಅಲ್ಲಿ ಹೋಗಿ ಮೇಲ್ ಎಕ್ಸ್ಪ್ರೆಸ್ಗೆ ಬುಕ್ ಮಾಡಿಬಿಟ್ಟೆ. ಅಲ್ಲಿ ಹೋದರೆ ಸಂಪರ್ಕ ಕ್ರಾಂತಿ ಟ್ರೈನ್ ಬಂತು. ಸಂಪರ್ಕ ಕ್ರಾಂತಿ ಟ್ರೈನಿಗೆ ಹತ್ತಿಬಿಟ್ವಿ. ನೋಡಿದರೆ ಟಿ ಟಿ ಬಂದ್ಬಿಡದೆ. ಟಿ ಟಿ ಬಂದು ಟಿಕೆಟ್ ಚೆಕ್ ಮಾಡ್ತಾಯಿದ್ದಾರೆ. ನಾನು ನೋಡ್ತಾ ಇದ್ದೀನಿ, ಸರ್ ನಮ್ಮದು ಮೇಲ್ ಎಕ್ಸ್ಪ್ರೆಸ್ ಇದೆ ಸರ್ ಅಂದೆ. ಅದಕ್ಕೆ ಹಾಗಾದರೆ ನೀವು ಅರಸೀಕೆರೆಯಲ್ಲಿ ಇಳ್ಕೊಂಬಿಟ್ಟು ಹಿಂದ್ಗಡೆ ವಾಸ್ಕೋ ಟ್ರೈನ್ ಬರುತ್ತೆ, ಆ ಟ್ರೈನಲ್ಲಿ ಹೋಗಿ ಅಂದರು. Sir sorry please sir sir urgent ಇದೆ ಅಂದೆ. ಅರ್ಜೆಂಟ್ ಇಲ್ಲ ಏನಿಲ್ಲ, ನೀವು ಹಿಂದಿನ ಟ್ರೈನಿಗೆ ಬನ್ನಿ ಅಂತೇಳಿ ಅರಸೀಕೆರೆಯಲ್ಲಿ ನನ್ನ ನಮ್ಮ ಮನೆಯವರು ನನ್ನ ಮಗಳನ್ನು ಇಳಿಸೇ ಬಿಟ್ರು. ನಾವು ಹಿಂದೆ ಮತ್ತೆ ವಾಸ್ಕೋ ಟ್ರೈನಿಗೆ ಹೋದ್ವಿ. ಏನೋ ನಮ್ಮ ಟೈಮ್ ಚೆನ್ನಾಗಿತ್ತು, ಟಿ ಟಿ ಅವರು ನಮಗೆ ಫೈನ್ ಹಾಕಲಿಲ್ಲ. ಇಲ್ಲಿ ನೋಡಿ ಫೈನ್ ಹಾಕ್ತಿದ್ದಾರೆ. ಇಲ್ಲಿ ಒಬ್ಬ ಅಣ್ಣ ಏನು ಹೇಳ್ತಾರೆ ಅಂತ ಕೇಳಿ.
ಸರ್, ಈಗ ಫೈನ್ ಕಟ್ತಾ ಇದ್ರು ನೋಡಿರ್ತೀರ, ಏನೇ ಕೇಳ್ತಿದ್ರಲ್ಲ ಟಿ ಟಿ ಅವ್ರಿಗೆ?
ಹಾ, ನೋಡಿದೀವಿ. ಈ ಟಿ ಟಿ ಅವರಿಗೆ ನಾವು ಕೇಳಿದ್ದು, ಈಗ ಡೈರೆಕ್ಟ್ ಅಲ್ಲಿದ್ದನ ಟಿಕೆಟ್, ಇವರು ಟಿಕೆಟ್ ಬುಕ್ ಮಾಡಿದಾನೆ ಅಂತ ಹೇಳಿದ್ದಾರೆ.
ಹಾ ಹಾ
ಅದು ಆರ್ಡಿನರಿ ಮಾಡಿದಾರೆ, ಇದು ಎಕ್ಸ್ಪ್ರೆಸ್, ಇದ್ರದ್ದೇ ಬೇಕಂತ ಹೇಳಿ ಪೆನಾಲ್ಟಿ ಹಾಕಿದ್ರು ಅವರು.
ಹಾ
ಸರ್ ಆರ್ಡಿನರಿ ಇದೆ ಅಲ್ಲ ಸರ್, ಅದಕ್ಕೆ ಇದಕ್ಕೆ ಏನ್ ಡಿಫ್ರೆಂಟ್ ಅಂತಂದ್ರೆ, ಇಲ್ಲ ಇದು ಎಕ್ಸ್ಪ್ರೆಸ್ ಇದಕ್ಕೆ ಬೇರೆ ಇರುತ್ತೆ, ಬಟ್ ನೀವು ಪೆನಾಲ್ಟಿ ಕಟ್ಟಲೇಬೇಕಂದ್ರೆ ಎಷ್ಟು ಅಂದ್ರೆ ಲಾಂಗ್ ತೆಗ್ಸಿದಾಗೆಲ್ಲ ಜಾಸ್ತಿ ಹೇಳಿದ್ರು.
ಹೌದು. ಹಾ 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 ಎಷ್ಟು ಹೇಳಿದ್ರು?
ಈಗ ಹುಬ್ಳಿ ಕೇಳಿದ್ರೆ ನಾಲ್ಕುನೂರ ಐವತ್ತು ಹೇಳಿದ್ರು, ದಾವಣಗೆರೆ ತೆಗ್ಸಿದ್ರೆ ಇನ್ನೂರ ಐವತ್ತು ಹೇಳಿದ್ರು, ಈ ತರ ಹೇಳಿದ್ರು ಸರ್ ಅವ್ರು.
ಹಾ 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 ಅದಕ್ಕೆ ಹೇಳೋದು, ನಾನು ಅವಾಗ್ಲೇ ಹೇಳಿದ್ದೀನಿ ನನ್ನ ವಿಡಿಯೋದಲ್ಲಿ, ನಾನು ಹೇಳಿದ್ದೀನಿ.
ಹಾ.
ತಾನೇ ನಮ್ಮ ಆ, ಪುದುಚೇರಿ ಟ್ರೈನ್ ಅರಸೀಕೆರೆ ರೈಲ್ವೆ ಸ್ಟೇಷನ್ ಇಂದ ಹುಬ್ಬಳ್ಳಿ ಕಡೆ ಹೊರಟಿದೆ ನೋಡಿ. ಇಲ್ಲೇ ಒಂದು ಅರ್ಧ ಗಂಟೆ ಆಗ್ಬಿಟ್ರು. ಆ, ಯಾಕೋ ನಮ್ಮ ಟ್ರೈನು ಮಂದಗತಿಯಲ್ಲಿ ಸಾಗ್ತಾ ಇದೆ. ನೋಡೋಣ ಆ, ಇನ್ನು ಎಷ್ಟೊತ್ತಾಗುತ್ತೋ. ಆ, ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡಿ. Accident relief and tool van ನೋಡಿ, ಇದು accident relief and tool van ಅಂತೆ. ಟೂಲ್ ಅಂಡ್ ಇಕ್ವಿಪ್ಮೆಂಟ್ ವ್ಯಾನ್ ಇದು, tool and equipment van, M F D van. ನೀವು ನೋಡಿರ್ತೀರ ಜನರೇಟರ್ ವ್ಯಾನ್, ಜನರೇಟರ್. ಇಲ್ಲಿ ಏನಿದೆ ನೋಡಿ, ಈ ಥರ ಒಂದು ಅರಸೀಕೆರೆ ಬಿಟ್ಟಾಯ್ತು. ನೆಕ್ಸ್ಟು ಕಡೂರು, ಬೀರೂರು, ಚಿಕ್ಕಜಾಜೂರು, ದಾವಣಗೆರೆ, ಹರಿಹರ ಆದಮೇಲೆ ನಮ್ಮ ರಾಣೆಬೆನ್ನೂರು ಬರುತ್ತೆ. ಅಲ್ಲಿವರೆಗೆ ಕಾಯಲೇಬೇಕು, ಏನು ಮಾಡೋಕ್ಕಾಗಲ್ಲ. ನಮ್ಮ ಲೋಕೋ ಪೈಲಟ್ ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ಬಿಡ್ತಾರೋ ನೋಡಬೇಕು ರಾಣೆಬೆನ್ನೂರಿಗೆ.
ನೀವೀಗ ನೋಡ್ತಾ ಇರ್ಬೋದು ಚಿಕ್ಕ ಜಾಜೂರು ರೈಲ್ವೆ ಸ್ಟೇಷನ್.
ಹನ್ನೊಂದುವರೆಗೆ ದಾವಣಗೆರೆಯಲ್ಲಿ ಇರಬೇಕಂತ ಟ್ರೈನು, ಚಿಕ್ಕಜಾಜೂರಲ್ಲಿ ಅವನೇ. ಬರೀ ಇವತ್ತು ಟ್ರೈನಲ್ಲೇ ಪ್ರಯಾಣ.
ಈಗ ಚಿಕ್ಕಜಾಜೂರು ರೈಲ್ವೆ ಸ್ಟೇಷನಲ್ಲಿ ಚುರುಮುರಿ ಬಂತು. ಚುರುಮುರಿ ತಿನ್ನೋಣ ಅಂದ್ಕೊಂಡೆ, ಆದರೆ ಅಲ್ಲಿ ಯಾರೋ ಹಿಂದೆ ಕರೀತಾರೆ ಹೋಗಪ್ಪ ಅಂದರು. ಸರಿ ಆಯ್ತಣ್ಣ ಹೋಗ್ತೀನಣ್ಣ ಅಂತೇಳಿ ಆ ಹುಡುಗ ಈಗ ಅಲ್ಲಿ ಒಬ್ಬರಿಗೆ ಚುರುಮುರಿ ಕೊಟ್ಟು ಅಲ್ಲಿಂದ ಹಿಂದೆ ಕರೀತಾ ಇದ್ರಲ್ಲ ಆ ಕಡೆ ಹೋಗ್ತಾವನೆ. ಕಷ್ಟಪಟ್ಟು ದುಡಿತಾ ಇರುವ ಆ ಹುಡುಗನಿಗೆ ದೊಡ್ಡ ಸಲಾಂ ಕಣ್ರಿ. ನೀವೀಗ ನೋಡ್ತಾ ಇರ್ಬೋದು ಗೂಡ್ಸ್ ಗಾಡಿಯಲ್ಲಿ ಮೈನ್ಸ್ ಹೋಗ್ತಾ ಇದೆ ಸಾಸ್ಲ ಕಡೆ. ಏನಂದ್ರೆ ಸಂಡೂರು ಕಡೆಯಿಂದ ಎಲ್ಲ ಮೈನ್ಸ್ನ ಈ ಗೂಡ್ಸ್ ಗಾಡಿಯಲ್ಲಿ ತಗೊಂಡು ಬಂದು ಈ ಸಾಸ್ಲಲ್ಲಿ ಡಂಪ್ ಮಾಡ್ತಾರೆ. ಇಲ್ಲಿ ಡಂಪ್ ಮಾಡಿರೋ ಮೈನ್ಸನ್ನೆಲ್ಲ ಇನ್ನೊಂದು ಗೂಡ್ಸ್ ಗಾಡಿಗೆ ತುಂಬಿಸ್ಬಿಟ್ಟು ಎಕ್ಸ್ಪೋರ್ಟ್ ಮಾಡ್ತಾರೆ. ನೀವೀಗ ನೋಡ್ತಾ ಇರ್ಬೋದು ಅಲ್ಲೆಲ್ಲ ತುಂಬ್ತಾ ಇದ್ದಾರೆ ನೋಡಿ. ಸ್ನೇಹಿತರೆ, ನಿಮಗೊಂದು ಅದ್ಭುತ ತೋರಿಸ್ತೀನಿ. ಏನಂದ್ರೆ ವಿಂಡೋದಿಂದ ನಾನು ಈ ಒಂದು ವಿಡಿಯೋವನ್ನು ಶೂಟ್ ಮಾಡಿದ್ದೀನಿ. ಈ ವಿಡಿಯೋ ಸಖತ್ತಾಗಿದೆ. ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಅಬ್ಬಬ್ಬಬ್ಬಬ್ಬಬ್ಬ, ವಾವ್, ನೋಡಿದ್ರಲ್ವಾ ಹೇಗಿತ್ತು ಈ ವಿಡಿಯೋ? ಈಗ ನಾನು ನಮ್ಮ ದಾವಣಗೆರೆಯಲ್ಲಿರುವ ಮೂರು ಥಿಯೇಟರ್ಗಳನ್ನ ತೋರಿಸ್ತೀನಿ. ಅವು ಯಾವಂದ್ರೆ ಪದ್ಮಾಂಜಲಿ, ಪುಷ್ಪಾಂಜಲಿ, ಗೀತಾಂಜಲಿ ಅಂತ. ಈಗ ಆಲ್ಮೋಸ್ಟ್ ಎರಡು ಥಿಯೇಟರ್ಗಳು ನಶಿಸಿ ಹೋಗಿದವು. ಆದರೆ ನಾವು I T I ಮಾಡಬೇಕಾದ್ರೆ ಈ ಒಂದು ಥಿಯೇಟ್ರೇ ನಮಗೆ ಹೋಮ್ ಥಿಯೇಟ್ರ್ ಆಗಿಬಿಟ್ಟಿತ್ತು. ಅಂದರೆ ನಮಗೆ ಬೇಜಾರಾಯ್ತಂದರೆ ಇಲ್ಲಿ ಬಂದು ಸಿನಿಮಾಗಳು ನೋಡ್ತಿದ್ವಿ. ಅದರಲ್ಲೂ ಹೆಚ್ಚಾಗಿ ನೋಡಿರೋದಂದರೆ ಸೂರ್ಯವಂಶ ಏಳು ಸಾರಿ, ಹಾಗೆಯೇ ಪ್ರೀತಿಸೋ ತಪ್ಪ ನಾಲ್ಕು ಸಾರಿ, ಪ್ರೀತಿಸೆ ಮೂರು ಸಾರಿ. ಈ ಮೂರು ಥಿಯೇಟ್ರ್ಗಳಲ್ಲಿ ಸಿಕ್ಕಾಪಟ್ಟೆ ಸಿನಿಮಾ ನೋಡಿರೋ ಒಂದು ಅನುಭವ ಇದೆ. ಈ ಒಂದು ಹಳೆ ನೆನಪುಗಳನ್ನ ಮರೆಯೋದಕ್ಕಂತೂ ಸಾಧ್ಯನೇ ಇಲ್ಲ ಸ್ನೇಹಿತರೆ. ನೀವು ದಾವಣಗೆರೆಯವರಾಗಿದ್ದರೆ ಈ ಥಿಯೇಟ್ರ್ಗಳಲ್ಲಿ ಯಾವ್ಯಾವ ಸಿನಿಮಾ ನೋಡಿದಿರಿ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ಪದ್ಮಾಂಜಲಿ, ಗೀತಾಂಜಲಿ, ಪುಷ್ಪಾಂಜಲಿ ಥಿಯೇಟ್ರ್ಗಳನ್ನ. ನಿಮಗೆ ಈ ಒಂದು ಥಿಯೇಟ್ರನ್ನ ನೆನಪು ಕಾಡ್ತಾ ಇರುತ್ತೆ ಅಲ್ವಾ ಸ್ನೇಹಿತರೆ?
ಕಾಡಲೇಬೇಕು. ಯಾಕಂದ್ರೆ ಇದು ನಮ್ಮ ಹಳೇ ನೆನಪುಗಳು, ಸವಿ ಸವಿ ನೆನಪು. ಈಗ ನೀವು ನೋಡ್ತಾ ಇರ್ಬೋದು, ನಮ್ಮ ಟ್ರೈನು ದಾವಣಗೆರೆಯ ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಹೊಡಿತಾ ಇದೆ. ನಮ್ಮ ಅಣ್ಣ ಸಿಕ್ಕಾಪಟ್ಟೆ ಸ್ಪೀಡಾಗಿ ಕರ್ಕೊಂಬಂದ ಅಣ್ಣ. ಹನ್ನೊಂದು ಕಾಲಿಗೆ ಬರುವಂಥ ಟ್ರೈನು ಹನ್ನೆರಡು ಕಾಲಿಗೆ ದಾವಣಗೆರೆಗೆ ಎಂಟ್ರಿ ಹೊಡೆದೈತೆ. ನೋಡ್ರಿ, ನಮ್ಮ ದಾವಣಗೆರೆಯ ಪ್ಯಾಸೆಂಜರ್ಸ್ಗಳೆಲ್ಲ ಹೆಂಗೆ ಈ ಟ್ರೈನಿಗೆ ಮುತ್ತಿಗೆ ಹಾಕ್ತಾರಂದ್ರೆ, ಈ ಒಂದು ಅದ್ಭುತನ ನೋಡೋದಕ್ಕೆ ನಿಮಗೆ ಎರಡು ಕಣ್ಣೇ ಸಾಲದು. ನೀವು ಬೇರೆ ಕಡೆ ಎಲ್ಲಾದರೂ ಈ ಥರ ಟ್ರೈನಿಗೆ ಮುತ್ತಿಗೆ ಹಾಕೋದನ್ನ ನೋಡಿದ್ದೀರಾ? ಅದು ಸಾಧ್ಯನೇ ಇಲ್ಲ. ಯಾಕಂದರೆ ನಮ್ಮ ದಾವಣಗೆರೆಯ ರೈಲ್ವೆ ಸ್ಟೇಷನಲ್ಲಿ ಯಾವಾಗಲೂ ಹಿಂಗೆ ಜನ ಜಂಗುಳಿ ಜಾಸ್ತಿನೇ ಇರುತ್ತೆ. ಎಷ್ಟೇ ಫ್ರೀ ಬಿಡಲಿ, ಏನೇ ಆದ್ರೂ ನಮ್ಮ ಹೆಣ್ಮಕ್ಳೆಲ್ಲ ಟ್ರೈನ್ ಮಾತ್ರ ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ. ಯಾಕಂದರೆ ಅವರಿಗೆ ಟ್ರೈನ್ ಜರ್ನಿ ಅಂದರೆ ತುಂಬಾ ಇಷ್ಟ. ನೋಡಿ, ಇಲ್ಲಿ ಒಬ್ಬಣ್ಣ ಸೀಟ್ ಹಾಕಕ್ಕೆ ಬರ್ತಾವನೆ. ಅಲ್ಲಿ ಸೀಟ್ ಇರಲಿಲ್ಲ, ಆದರೂ ಬಿಡ್ತಾ ಇಲ್ಲ. ನಾವು ಈ ಕೆಲಸಗಳು ಮಾಡಿರೋರೆ. ನೋಡ್ರಿ, ಅಲ್ಲಿ ಈ ಅಣ್ಣ ಅಲ್ಲಿ ಸೀಟ್ ಹಾಕ್ತಾವನೆ, ಹಾಕ್ರಿ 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 ಆ ಕಡೆ ಅಂತ. ನಾವು ಈ ಕೆಲಸಗಳೆಲ್ಲ ಸಿಕ್ಕಾಪಟ್ಟೆ ಮಾಡಿದ್ದೀವಿ. ಇಲ್ಲ ಒಬ್ಬ ಅಣ್ಣ ಬರ್ತಾನೆ ನೋಡ್ರಿ, ಆ ಕಡೆ ಈ ಕಡೆ ನೋಡ್ತಾನೆ, ನನಗೆ ಹೇಳ್ತಾನೆ ಸೀಟ್ ಹಾಕಿ ಅಂತ. ನಾನು ಸಾರು ಅಲ್ಲಿ ಸೀಟ್ ಇಲ್ಲ ಅಂತೀನಿ, ಪರವಾಗಿಲ್ಲ ಹಾಕಿ ಸಾರ್ ಅಂತ ಕೊಟ್ಟರು. ನಾನು ಆ ಕಡೆ ಒಬ್ಬರಿಗೆ ಸೀಟ್ ಹಾಕೋದಕ್ಕೆ ಕೊಟ್ಟೆ. ಆ ಅಣ್ಣ ಆಮೇಲೆ ನೀವು ಯೂಟ್ಯೂಬರ್ ಅಂದರು. ಹೌದು ಸರ್, ನಾನು ಯೂಟ್ಯೂಬರು, PUBLIC TALK ಕನ್ನಡ ಅಂತ ಯೂಟ್ಯೂಬ್ ಚಾನಲ್ ಇದೆ, ನಾನು ಯೂಟ್ಯೂಬರ್ ಅಂತ ಹೇಳಿದೆ. ಓ ಸೂಪರ್ ಸರ್ ಅಂತೇಳಿ ಅವರು ನಾವು ಹಂಗೆ ಮಾತಾಡ್ತಾ ಇದ್ವಿ. ಹಾಗೆ ಅಣ್ಣ ಇಲ್ಲಿ ವಿಂಡೋದಲ್ಲಿ ನೋಡ್ಕೊಂಡು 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 ನಿಂತ್ಕೊಂಡವನೇ ಈಗ ಒಳಗಡೆ ಬರ್ತಾವನೆ ನೋಡ್ರಿ. ನೋಡ್ರಿ, ಒಳಗೆ ನಮ್ಮ ದಾವಣಗೆರೆಯ ರೈಲ್ವೆ ಸ್ಟೇಷನ್ನಲ್ಲಿ ಹೆಂಗೆ ಜನಜಂಗುಳಿತ್ತು, ಟ್ರೈನ್ ಒಳಗಡೆನೂ ಹಂಗೇನೆ ಜನ ಸೇರ್ಕಂತವ್ರೆ. ನಮ್ಮ ಅಕ್ಕ ಎದ್ದೋ ಬಿದ್ದೋ ಅಂತೇಳಿ ತನ್ನ ಸೀಟ್ನ ಹಿಡ್ಕೊಂಡು ಕೂತ್ಕೊಳ್ಳೋಣ ಅಂತ ಬರ್ತಾವ್ರೆ. ನೋಡ್ರಿ, ಅಕ್ಕ ಕೊನೆಗೂ ಸೀಟಲ್ಲಿ ಬಂದು ಕೂತ್ಕೊಂಡೇ ಬಿಟ್ರು. ಆದ್ರೆ ಅಕ್ಕ ಇನ್ನೊಬ್ರು ಬೇರೆಯವರು ಸೀಟ್ ಹಾಕಿರೋದಕ್ಕೆ ಬಿಡ್ತಾನೆ ಇಲ್ಲ. ಏ ಇದು ನಮ್ದು ನಮ್ದು, ನಮ್ಮವ್ರು ಬರ್ತಾರೆ ನಮ್ಮವ್ರು ಬರ್ತಾರೆ ಅಂತೇಳಿ ಅವರ ಫ್ರೆಂಡ್ಸ್ಗಳನ್ನೆಲ್ಲ ಕರ್ಕೊಂಡು ಕೂಡ್ಸ್ಕೊಂಡೇ ಬಿಟ್ರು. ಇಲ್ಲಿ ಉಳ್ದಿರ್ತಕ್ಕಂಥ ಅಣ್ಣಂದ್ರುಗಳೆಲ್ಲ ನಿಂತ್ಕೊಂಡವ್ರೆ. ಪಾಪ ಇಲ್ಲಿ ಹೆಂಗಾಯ್ತಂದ್ರೆ, ಸೀಟ್ ಹಾಕಿರೋರಿಗೆ ಸೀಟ್ ಇಲ್ಲ, ಬೇರೆಯವ್ರು ಬಂದು ಸೀಟಲ್ಲಿ ಕೂತ್ಕೊಂಡ್ಬಿಟ್ರು. ಈ ಒಂದು ಸನ್ನಿವೇಶ ನೋಡೋದಕ್ಕೆ ಸಖತ್ತಾಗಿತ್ತು. ಆಮೇಲೆ ಶುರುವಾಗುತ್ತೆ ಹಂಗೆ ಸಣ್ಣ ಪುಟ್ಟ ಜಗಳಗಳು.
ಇಲ್ಲಿ ಒಬ್ಬ ಅಣ್ಣ ಸೀಟ್ ಹಾಕಿದ್ರು ಹೊರಗಡೆಯಿಂದ ನಿಂತ್ಕೊಂಡು, ಈಗ ಅಣ್ಣಗೆ ಸೀಟ್ ಇಲ್ಲ ನೋಡಿ. ಸೀಟಿಗಾಗಿ ಹೊಡೆದಾಟ ಬಡದಾಟ ಶುರುವಾಗಿದೆ. ಇನ್ನೇನು ನೋಡೋಣ, ಟ್ರೈನ್ಗಳಂದ್ಮೇಲೆ ಇವೆಲ್ಲ ಸರ್ವೇ ಸಾಮಾನ್ಯ. ಆ, ನಮ್ಮ ಜನಗಳು ವಾಯ್ಸಲ್ಲಿ ನಂದೇನು ವಾಯ್ಸ್ ಕೇಳಲ್ಲ.
ಈಗ ನಮ್ಮ ಟ್ರೈನ್ ದಾವಣಗೆರೆಯಿಂದ ಹರಿಹರದ ಕಡೆಗೆ ಪ್ರಯಾಣ ಬೆಳೆಸಿದೆ. ನಾವು ಕೂಡ ಈಗ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ನೋಡೋಣ, ಈಗ ನಿಮಗೆ ಮುಂದಿನ ನಿಲ್ದಾಣ ಹರಿಹರದ ರೈಲ್ವೆ ಸ್ಟೇಷನ್ ನಿಲ್ದಾಣ ತೋರಿಸ್ತೀನಿ. ಈಗ ನಮ್ಮ ಟ್ರೈನ್ ದಾವಣಗೆರೆ ರೈಲ್ವೆ ಸ್ಟೇಷನ್ನಿಂದ ಹೊರಟು ಹರಿಹರದ ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಹೊಡಿತಾ ಇದೆ. ಈಗ ನಿಮಗೆ ತೋರಿಸ್ತಾ ಇರೋದು ನಮ್ಮ ಹರಿಹರದ ರೈಲ್ವೆ ಸ್ಟೇಷನ್. ನೀವು ನೋಡ್ತಾ ಇರ್ಬೋದು, ಹರಿಹರ ಬೋರ್ಡ್ ಇದೆ. ಈಗ ನಾವು ಮುಂದೆ ಹೋಗ್ತಾ ಇದ್ದೀವಿ ಈ ಟ್ರೈನಲ್ಲಿ. ಇಲ್ಲಿ ಕೂಡ ಜನ ಜಾತ್ರೆ. ನಮ್ಮ ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಳಿ ಕಡೆ ಟ್ರೈನ್ಗಳು ಮಾತ್ರ ಯಾವಾಗಲೂ ಫುಲ್ಲು ರಶ್ ಆಗಿರ್ತವು. ಯಾಕಂದರೆ ಇಲ್ಲಿ ಸಿಕ್ಕಾಪಟ್ಟೆ ಜನ ಬಸ್ಗಳಿಗಿಂತ ಜಾಸ್ತಿ ಟ್ರೈನ್ಗಳಲ್ಲೇ ಓಡಾಡೋದು. ಅದಕ್ಕೆ ಈ ಟ್ರೈನ್ಗಳೆಲ್ಲ ಫುಲ್ಲು ರಶ್ ಆಗಿರ್ತವು. ಈ ಹರಿಹರ ರೈಲ್ವೆ ನಿಲ್ದಾಣದ ಒಂದಿಷ್ಟು ಕೆಲಸ ನಡೀತಾ ಇದೆ. ಯಾಕಂದರೆ ಎಲ್ಲ ಕಡೆ ರೈಲ್ವೆ ಸ್ಟೇಷನ್ಗಳಲ್ಲಿ ಸ್ವಲ್ಪ ಹೊಸ ಹೊಸ ಥರದ ಈಗಿನ ಒಂದು ಕಾಲಮಾನಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಒಂದು ಸ್ಟೇಷನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಮೊದಲೆಲ್ಲ ನಮ್ಮ ಹರಿಹರದ ರೈಲ್ವೆ ಸ್ಟೇಷನ್ ಈ ಥರ ಎಲ್ಲ ಇರಲಿಲ್ಲ. ಈಗ ಒಂಥರ ಹೊಸದಾಗಿ ವಿನೂತನವಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ ಈ ಒಂದು ರೈಲ್ವೆ ಸ್ಟೇಷನ್ನ. ಮೊದಲಿಗೆ ಇಲ್ಲಿ ಎಂಟ್ರೆನ್ಸ್ ಇತ್ತು, ಅಲ್ಲಿ ಕೂಡ ಹೊಸದಾಗಿ ಎಂಟ್ರೆನ್ಸ್ ಮಾಡ್ತಾ ಇದ್ದಾರೆ. ನಮ್ಮ ಟ್ರೈನು ಹರಿಹರದ ರೈಲ್ವೆ ಸ್ಟೇಷನ್ ಕಡೆಯಿಂದ ಈಗ ರಾಣೆಬೆನ್ನೂರು ಕಡೆ ಹೊರಟಿದೆ. ರಾಣೆಬೆನ್ನೂರಿಗೆ ಹೋಗಬೇಕಾದ್ರೆ ಈ ಒಂದು ಟ್ರೈನಲ್ಲಿ ಏನೇನೆಲ್ಲ ಕಾಣಿಸುತ್ತೆ ಅದನ್ನೆಲ್ಲ ನಿಮಗೆ ತೋರ್ಸ್ಕೊತಾ ಹೋಗ್ತೀನಿ. ನಮ್ಮ ಟ್ರೈನು ಕೊನೆಗೂ ಹರಿಹರವನ್ನು ಬಿಟ್ಟೇ ಬಿಡ್ತು ನೋಡಿ. ನೀವೀಗ ನೋಡ್ತಾ ಇರ್ಬೋದು, ತುಂಗಭದ್ರಾ ನದಿಯ ಒಂದು ಹೊಳೆ ಹರಿತಾ ಇದೆ ನಮ್ಮ ಹರಿಹರದಲ್ಲಿ. ಈ ಹೊಳೆನ ನೋಡೋದಕ್ಕೆ ಒಂಥರ ಖುಷಿ, ಯಾಕಂದ್ರೆ ಅಷ್ಟು ಸೊಗಸಾಗಿ ಹರಿಯುತ್ತೆ ಕಣ್ರಿ ಈ ಒಂದು ಹೊಳೆ.
ಅಂತೂ ಇಂತೂ ನಮ್ಮ ರಾಣೆಬೆನ್ನೂರು ಬಂದ್ಬಿಡ್ತು. ಅದು ಏನು ಕತೆನೋ ಇವತ್ತು, ಯಪ್ಪ ಯಪ್ಪ ಯಪ್ಪ, ಒನ್ ಅವರ್ ಲೇಟ್ ಗುರು. ಹನ್ನೆರಡು ಗಂಟೆಗೆ ಬರಬೇಕಾಗಿದ್ರೆ ಟ್ರೈನು ಒಂದು ಗಂಟೆ ಬಂದವನೇ. ಅದು ಏನೋ ಒಟ್ಟು ಕರ್ಕೊಬಂದು ಬಿಟ್ಟ. ರಾಣೆಬೆನ್ನೂರು ರೈಲ್ವೆ ಸ್ಟೇಷನಲ್ಲಿ ಎಲ್ಲ ಕೆಲಸ ತುಂಬ ಜೋರಾಗಿ ನಡೀತಾ ಇದೆ. ಇನ್ನು ಕೆಲವು ಕಡೆ ಆಗಿಲ್ಲ, ಬಟ್ ಇಲ್ಲಿ ಸ್ವಲ್ಪ ಪರವಾಗಿಲ್ಲ, ತ್ವರಿತಗತಿಯಲ್ಲಿ ಸಾಗ್ತಾ ಇದೆ. ಲಾಸ್ಟ್ ಟೈಮ್ ಬಂದಾಗೆ ಫಿಫ್ಟಿ ಡೇಸ್ ಬ್ಯಾಕ್ ಬಂದಾಗ ಎಲ್ಲ ಏನೂ ಇರಲಿಲ್ಲ. ಆ ರಾಣೆಬೆನ್ನೂರಿನ ರೈಲ್ವೆ ಸ್ಟೇಷನ್ಗೆ ಕಾಣಿಸ್ತಾ ಇರ್ಬೋದು ರಾಣೆಬೆನ್ನೂರು ಅಂತ. ಅಂದ್ರೆ ಫ್ರಂಟಲ್ಲಿ ನಾವು ಏನು ಹೆಸರು ಹಾಕಿಲ್ಲ.
ಇಲ್ಲಿ ನೀವು ನೋಡ್ತಾ ಇರ್ಬೋದು ನಮ್ಮ ಶಂಕರಣ್ಣ ಮತ್ತೆ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ಅವರ ಒಂದು ಬ್ಯಾನರ್ನ ಕಟ್ಟಿದ್ದಾರೆ. ನಾನಲ್ಲಿ ಅವರಿಗೆ ನಮಸ್ಕರಿಸ್ತಾ ಮುಂದೆ ಹೊರಟೇ ಬಿಟ್ಟೆ.
ನಾನು ರಾಣೆಬೆನ್ನೂರಿಗೆ ಬರೋದಕ್ಕೆ ಮೂಲ ಕಾರಣ ಏನಪ್ಪ ಅಂದರೆ, ಇಲ್ಲಿ ನನ್ನ ಮಗಳದು ಬರ್ತ್ ಸರ್ಟಿಫಿಕೇಟು ಅಪ್ಡೇಟ್ ಕೊಟ್ಟಿದ್ದೆ. ಎಲ್ಲಂದರೆ ನಗರಸಭೆಯಲ್ಲಿ. ನನ್ನ ಮಗಳು ಹುಟ್ಟಿದ್ದು ಇದೇ ರಾಣೆಬೆನ್ನೂರಿನ ಸರ್ಕಾರಿ ಹೆರಿಗೆ ಆಸ್ಪತ್ರೆಯಲ್ಲಿ. ಹಾಗಾಗಿ ಇಲ್ಲೇ ಬರ್ತ್ ಸರ್ಟಿಫಿಕೇಟ್ ಇತ್ತು, ಅದು ಸ್ವಲ್ಪ ಏನೋ ಕರೆಕ್ಷನ್ ಮಾಡೋದಿತ್ತು, ಅಪ್ಡೇಟ್ ಕೊಟ್ಟಿದ್ವಿ, ಅದೆಲ್ಲ ಅಪ್ಡೇಟ್ ಆಗಿದೆ ಅಂತೆ. ಇನ್ನೇನು ಸ್ವಲ್ಪ ದೂರದಲ್ಲೇ ಇದೆ ನಮ್ಮ ರಾಣೆಬೆನ್ನೂರಿನ ನಗರಸಭೆ ಕಾರ್ಯಾಲಯ. ಬನ್ನಿ, ನಾನು ನಮ್ಮ ರಾಣೆಬೆನ್ನೂರಿನ ನಗರಸಭೆ ಕಾರ್ಯಾಲಯನ ತೋರಿಸ್ಬಿಡ್ತೀನಿ. ರಾಣೆಬೆನ್ನೂರಿನ ಈ ಸಂಗಮ್ ಥಿಯೇಟ್ರಲ್ಲಿ ಸಿಕ್ಕಾಪಟ್ಟೆ ಸಿನಿಮಾ ನೋಡಿದ್ವಿ. ಆದರೆ ಈಗ ಈ ಸಂಗಮ್ ಥಿಯೇಟ್ರು ಬರೀ ಹೆಸ್ರಿಗಷ್ಟೇ ಇದೆ, ಯಾವ ಸಿನಿಮಾನೂ ಓಡ್ತಾ ಇಲ್ಲ. ಈಗ ನಿಮಗೆ ತೋರಿಸ್ತೀನಿ ನೋಡಿ, ಇದೇ ನಮ್ಮ ರಾಣೆಬೆನ್ನೂರಿನ ನಗರಸಭೆ ಕಾರ್ಯಾಲಯ. ಈ ನಗರಸಭೆ ಕಾರ್ಯಾಲಯ ಬಂದ್ಬಿಟ್ಟು ನಮ್ಮ ರಾಣೆಬೆನ್ನೂರಿನ ರೈಲ್ವೆ ಸ್ಟೇಷನ್ ರೋಡಲ್ಲಿದೆ.
ನಾನು ರಾಣೆಬೆನ್ನೂರಿಗೆ ಬಂದ ಕೆಲಸ ಮುಗೀತು. ಹಾಗೆ ನನ್ನ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನನ್ನ ಈ ಒಂದು ವ್ಲಾಗ್ ಹೇಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಜೈ ಕರ್ನಾಟಕ.